ಸಾರ್ವಜನಿಕರ ರಸ್ತೆ ಬಿಲ್ಲರಳ್ಳಿಯಿಂದ ತಿಮ್ಮಾಪುರ ಮುಖ್ಯ ರಸ್ತೆಯಿಂದ ಪಾಲಾರ ನದಿಯವರೆಗೂ ಹೋಗುವ ಮುಖ್ಯ ರಸ್ತೆಯಲ್ಲಿ ಇರುವ ಗ್ರಾಮಸ್ಥರಿಗೆ ಈ ತುಂಬ ತೊಂದರೆ ಮಾಡುತ್ತಿದ್ದಾರೆ. ತರಕಾರಿ, ಈ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ, ಮನೆಗಳು ಕಟ್ಕೊಂಡಿದ್ದಾರೆ ತೋಟಗಳಾಗಿ, ಎಲ್ಲರಿಗೂ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. 83ನೇ ಸರ್ವೆ ನಂಬರ್ದಲ್ಲಿ ಇರ್ತಕ್ಕಂಥ ಲಕ್ಷ್ಮೀದೇವಮ್ಮ ಅವರು, ಅವ್ರ ಕುಟುಂಬಸ್ಥರು ಅಲ್ಲಲ್ಲಿ ಕಾಲುವೆಗಳು, ಟ್ರೆಂಚ್ಗಳು ಹೊಡೆದು ಬಿಡೋದು, ಮತ್ತು ಕಾಲುವೆಗಳು ಹೊಡೆದು ಬಿಡೋದು, ಕಸ ಕಡ್ಡಿ ಕಲ್ಲುಗಳು ಎಲ್ಲ ಎತ್ಕೊಂಬಂದು ದಾರಿಗಳಿಗೆ ಅಡ್ಡ ಮಾಡೋದು, ಈ ಥರ ಎಲ್ಲ ತೊಂದರೆ ಮಾಡ್ತಾ ಇದ್ದಾರೆ.
ರೇಪ್ ಕೇಸ್ಗಳಾಗ್ತವೆ.
ನಾವೇನು ಹೋಗಿ ಏನಾದರೂ ಅದನ್ನು ತೆಗಿಯಕ್ಕೆ ಹೋಗಿದ್ದಾಗ ತಾನಾಗೆ ಬಟ್ಟೆಗಳು ಸಿಗಿಸ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಮಗೆ ರಾತ್ರಿ ಹೊತ್ತು 11 ಗಂಟೆಗೆ, 12 ಗಂಟೆಗೆ ಬಂದು ದೌರ್ಜನ್ಯ ಮಾಡ್ತಾರೆ ಎಂದು ನಮ್ಮನ್ನು ತುಂಬ ಹಿಂಸೆ ಕಾಡಿಸ್ತಾ ಇದ್ದಾರೆ ಎಂದು ನಾನು ಇವತ್ತು ಈ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ನಮ್ಮ
ವರ್ಷಗಳಿಂದ ಇದು ರಸ್ತೆ ನಮಗೆ ತೊಂದರೆ ಇತ್ತು. ಆದರೆ DC ಸಾಹೇಬರು ಅಸಲು ದಾಖಲೆಗಳನ್ನ ನಾನು ಬೆಂಗಳೂರಿಂದ ತರಿಸಿ ಇದು ಮಾಡಿ ಈ ದಾಖಲೆಗಳನ್ನು DC ಸಾಹೇಬ್ರಿಗೆ ಕೊಟ್ಟು DC ಸಾಹೇಬರು ಆರ್ಡರ್ ಮಾಡಿದ್ರು. DC ಸಾಹೇಬರು ಆರ್ಡರ್ ಮಾಡಿ ತಹಸೀಲ್ದಾರ್ ಆರ್ಡರ್ ಮಾಡಿದರು. ಕೋಲಾರ ಜಿಲ್ಲಾ ಪಂಚಾಯಿತಿ CO ಕೂಡ ಆರ್ಡರ್ ಮಾಡಿದ್ದಾರೆ, EO order ಮಾಡಿದ್ದಾರೆ. ಎರಡು ಸಲ ಡೆಪ್ಟಿ ತಹಸೀಲ್ದಾರು, PDO, panchayat, revenue department ಇವರೆಲ್ಲರೂ ಬಂದು ನಿಂತುಕೊಂಡು ಪೊಲೀಸ್ ಸಿಬ್ಬಂದಿ ವರ್ಗದಿಂದಾನು ಬಂದು ಇಲ್ಲಿ ಅಳತೆ ಮಾಡಿ, ಎರಡು ಸಲ ಅಳತೆ ಮಾಡಿ ಈ ರೋಡನ್ನು ನನ್ನ ಕೈನಿಂದಾನೇ ಈ ರೋಡ್ ಮಾಡಿಸಿದ್ದಾರೆ, ಬಿಲ್ಲು ನಿಮಗೆ ಮಾಡಿಸ್ತೀನಿ ಅಂತ. ಆದರೆ ಈಗ ಸುಮಾರು 5 ಲಕ್ಷ ರೂಪಾಯಿ ನಾನು ಖರ್ಚು ಮಾಡಿ ಆ ಬಿಲ್ ಕೂಡ ಇಲ್ಲ, ಸಾಲಗಾರನಾಗಿ ಹೋಗಿದ್ದೀನಿ. ಒಂದು ತಿಂಗಳಿಗೆ 15,000 ರೂಪಾಯಿ ಬಡ್ಡಿ ಕಟ್ತಾ ಇದ್ದೀನಿ ನಾನು. ಅದನ್ನು ಬಿಟ್ಟು ಇದು ದುರುದ್ದೇಶದಿಂದ ನಮಗೆ ತೊಂದರೆ ಕೊಡಬೇಕಂತ, ನಮ್ಮನ್ನು ಅವಮಾನ ಮಾಡಬೇಕಂತ ಈ ಸಾರ್ವಜನಿಕ ಸರ್ಕಾರಿ ರಸ್ತೆಗೆ ಈ ತೊಂದರೆ ಕೊಡ್ತಾ ಇದ್ದಾರೆ ಇವರು. ತಿಮ್ಮಯ್ಯನಾಯ್ಡು, ಅವರ ಹೆಂಡತಿ ಸುಮಾ, ಸುಧಾ, ಅವ್ರ ತಾಯಿ ಲಕ್ಷ್ಮೀದೇವಮ್ಮ, ಅವರ ಅಣ್ಣ ಶ್ರೀನಿವಾಸು, ಇವರು ಮೂರು ಜನ, ಇನ್ನು ಐದು ಜನನೂ ಸೇರ್ಕೊಂಡು ನಮಗೆ ತುಂಬ ತೊಂದರೆ ಕೊಟ್ಟು ಅವಮಾನ, ಈ ಪ್ರಪಂಚದಲ್ಲಿ ತಲೆ ಎತ್ಕೊಂಡು ಓಡಾಡ್ದಂಗೆ ಆಗ್ತವಂತೆ ಈನ ಸ್ಥಿತಿಗೆ ನಾವು ನಮ್ಮನ್ನು ಇಳಿಸಿದ್ದಾರೆ. ಯಾಕಂದರೆ ಇದು ಸಾರ್ವಜನಿಕ ರಸ್ತೆ, ಇದು ನಾನು ಮಾಡಿರೋದು ಸಾರ್ವಜನಿಕ ಓಡಾಡೋ ರಸ್ತೆ, ಗೌರ್ಮೆಂಟ್ ಸರ್ಕಾರಿ ರಸ್ತೆ ಮಾಡಿ ಈ ರಸ್ತೆಗೆ ಇಷ್ಟು ತೊಂದರೆ ಕೊಟ್ಟು ಸುಮಾರು ಎಷ್ಟೋ ಜನ ತರಕಾರಿಗಳು ಅದು ಇದು ಇದೆಲ್ಲ ತಕೊಂಡು ಮಾರ್ಕೆಟ್ಗೆ ಹೋಗುವ ರಸ್ತೆ, ಸಾರ್ವಜನಿಕ ಎಲ್ರಿಗೂ ಅನುಕೂಲ ಆಗಿರೋ ರಸ್ತೆ ನಾನು ಮಾಡಿಸಿದ್ದೆ. ಈ ರಸ್ತೆಗೆ ಈ ಥರ ಇಲ್ಲಿಲ್ಲ ಅಲ್ಲಿದೆ, ಅಲ್ಲಿಲ್ಲ ಇಲ್ಲಿದೆ ಅಂತ ಈ ಥರ ಪದೇ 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 ಎಲ್ಲರೂ ಪೊಲೀಸ್ನವರು ತಲೆ ಕೆಡಿಸ್ಕೊಂಡಿದ್ದಾರೆ, ಡಿಪಾರ್ಟ್ಮೆಂಟ್ ಎಲ್ಲ ಎಲ್ಲರೂ ತಲೆ ಕೆಡಿಸ್ಕೊಂಡಿದ್ದಾರೆ. ಇದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ತಮ್ಮ ತಹಸೀಲ್ದಾರ್ ಆಗಲಿ, DC ಸಾಹೇಬರಾಗಲಿ, ಜಿಲ್ಲಾ ಪಂಚಾಯತಿ CO ಆಗಲಿ, ಎಲ್ರಿಗೂ ಧನ್ಯವಾದ ಮಾಡಿಕೊಂಡು ಇದು ನಮ್ಗೆ ಅನುಕೂಲ ಮಾಡಿಕೊಡಿ, ಇದನ್ನು ಬಿಡುಗಡೆ ಮಾಡಿಕೊಂಡು ಅಂತ ಎಲ್ರಿಗೂ ಪ್ರಾರ್ಥನೆ ಮಾಡಿ ಧನ್ಯವಾದ ಹೇಳ್ತಾ ನಿಮ್ಗೆ ಇದನ್ನು ನಮ್ಗೆ ಅನುಕೂಲ ಮಾಡಿಕೊಳ್ಳಿ. ಇಲ್ಲದೆ ಇದ್ರೆ ಇದು ನಮ್ಗೆ ಪ್ರಾಣಗಳು ಪ್ರಾಣಗಳು ನಾವು ತೆಗೆದುಕೋಬೇಕಾಗುತ್ತೆ. ಅಷ್ಟು ಪರಿಸ್ಥಿತಿಯಲ್ಲಿ ಇಲ್ಲಿದ್ದೀವಿ. ಸುಮಾರು ಏಳೆಂಟು ಜನ ಹುಡುಗರನ್ನ ನಾವು ಭುಜದ ಮೇಲೆ ಮೈಕೊಂಡು ಹೋಗಿ ರಸ್ತೆನಲ್ಲಿ ಬಿಡ್ತಾ ಇದ್ದೀವಿ. ಈ ಪರಿಸ್ಥಿತಿ ಐತೆ ನಮ್ಗೆ. ನಮ್ಮ ಬೆಳೆದಿರೋ ಬೆಳೆಗಳಿಗೂ ಈಗ ಅಲ್ಲಿ ಮಾರ್ಕೆಟ್ ಸಾಗಿಸ್ಕೋ ಹೋಗೋ ಪರಿಸ್ಥಿತಿನೇ ಇಲ್ಲ. ಆ ಥರ ಬಿಟ್ಬಿಟ್ಟಿದ್ದೀವಿ, ವ್ಯವಸಾಯ ಬಿಟ್ಟಿದ್ದೀವಿ. ಇದು ದಯವಿಟ್ಟು ನಮಗೆ ಈ ರಸ್ತೆ ನಮ್ಗೆ ಅನುಕೂಲ ಮಾಡಿಕೊಡಿ. ಸಾರ್ವಜನಿಕ ರಸ್ತೆ, ಸರ್ಕಾರಿ ರಸ್ತೆ ನಮ್ಗೆ ಅನುಕೂಲ ಮಾಡಿಕೊಟ್ರೆ ಎಲ್ಲರೂ ಆ ಅಧಿಕಾರಿಗಳಿಗೂ ಹೇಳ್ತಾ ಇದ್ದೀನಿ, ಯಾರೂ ಇದನ್ನು ನಮಗೆ ಸ್ಪಂದನೆ ಮಾಡಿಲ್ಲ. ಈಗಲಾದರೂ ನಮಗೆ ಸ್ಪಂದನೆ ಮಾಡಿ ನಮ್ಮ ಸರ್ಕಾರಿ ರಸ್ತೆ ಎಲ್ಲಿದ್ರು ಸಾರ್ವಜನಿಕರನ್ನ ನೂರಾರು ಜನಕ್ಕೆ ಸಾರ್ವಜನಿಕರಿಗೆ ಈ ರಸ್ತೆ ಅನುಕೂಲ ಮಾಡಿಕೊಟ್ರೆ ಎಲ್ರಿಗೂ ನಾವು ಸಂತೋಷವಾಗಿ ಇಲ್ಲಿ ಈ ಕಡೆ ಹೋದರೆ, ಬೇತಮಂಗಲ ಕಡೆ ಹೋದರೆ 12 ಕಿಲೋಮೀಟರ್ ಸುತ್ಕೊಂಡು ಬರಬೇಕು. ನಾವು ಈ ಕೋಟೆ ಮಾರ್ಕೆಟ್ಗೆ ಹೋದ್ರೆ ಈ ರೋಡ್ ನಾವು ಇಷ್ಟು ನಾವು ಖರ್ಚು ಮಾಡಿ 2 ವರ್ಷದಿಂದ ನಾನು ಹೋರಾಡಿ ಇದು ಮಾಡಿ ನಾನು ಈ ರಸ್ತೆ ಹಾಕ್ಕೊಂಡು ಸರ್ವೆ ಮಾಡಿಸಿ ಅಭಿವೃದ್ಧಿ ಮಾಡಿಸಿದ್ದಕ್ಕೆ ಇವರು ಈ ಥರ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಆದರೆ ಈ ರೋಡ್ ಅನುಕೂಲ ಆದರೆ 12 ಕಿಲೋಮೀಟರ್ ನಮ್ಗೆ ಉಳಿತಾಯ ಆಗುತ್ತೆ. ಮಾರ್ಕೆಟ್ಗೆ ಆಗಲಿ, ನಮಗೆ ಎಲ್ರಿಗೂ ಓಡಾಡಕ್ಕ ಇದಕ್ಕೂ ಎಲ್ರಿಗೂ ಅನುಕೂಲ ಆಗುತ್ತದೆ ಅಂತ ಈ ರಸ್ತೆ ನಾನು ಮಾಡಿದ್ದೀನಿ. ಇದಕ್ಕೆ ನಮಗೆ ಏನೂ ಇಲ್ಲ, ಸಾಲಗಾರ ಆಗಿದ್ದೀನಿ. ತಿಂಗಳಿಗೆ 15,000 ರೂಪಾಯಿ ನಾನು ಬಡ್ಡಿ ಕಟ್ತಾ ಇದ್ದೀನಿ. ಇದು ಇವರು ನಮ್ಮನ್ನ ಮಾನಸ್ಥಿತಿ ಅದು ಇದು ಕೆಟ್ಟು ಕೆಟ್ಟು ದುರುದ್ದೇಶದಿಂದ ಅದು ಇದು ಸುಳ್ಳು ಕಂಪ್ಲೇಂಟ್ ಕೊಟ್ಟು ನಮ್ಮ ಈ ಪ್ರಪಂಚದಲ್ಲಿ ತಲೆ ಎತ್ತು ಓಡಾಡಂಗಿಲ್ಲ, ಆ ಥರ ಇವರು ಮಾಡ್ತಾ ಇದ್ದಾರೆ ಸ್ವಾಮಿ.